Hi, good morning friends. ಅಯ್ಯೋ ದೇವ, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಏನು ಗೊತ್ತಾ, ಇವತ್ತು ಎದ್ದಿದ್ದು ಲೇಟು. ಯಾಕಂದರೆ ನಾನು ನೈಟ್ ಮಲಗಿದ್ದೇನೆ, I think ಹನ್ನೆರಡೂವರೆ ಆಗಿತ್ತಂತೆ, ಅದು ಆಗಿತ್ತಂತೆ ಅಲ್ಲ, ಹನ್ನೆರಡೂವರೆ ಆಗಿತ್ತು. ಅದಕ್ಕೆ ಇವತ್ತು ನಾನು ಎದ್ದಿದ್ದು ಕೂಡ ಆಲ್ಮೋಸ್ಟ್ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗ್ತಾ ಬಂದಿತ್ತು. ಅಷ್ಟೊತ್ತಿಗೆ ಇನ್ನೇನು ಅಕ್ಕ ಬಂದರು. ಅಕ್ಕ ಬಂದ ತಕ್ಷಣ ಮುಖ ತೊಳ್ಕೊಂಡು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸ್ಕೊಬರೋಣ ಅಂತ ಹೋಗಿದ್ವಿ. ಇನ್ನೇನು ಮುಗಿಸ್ಕೊಂಬಂದೆ. ಆ್ಯಕ್ಚುಲಿ ನಂದು ಇವತ್ತು ಫ್ರೈಡೇ ಏನು ಪ್ಲ್ಯಾನ್ ಇತ್ತಪ್ಪ ಅಂದರೆ, ನಮ್ಮ ಮನೇದು ಆಲ್ರೆಡಿ ಬೀರು ಹಾಳಾಗಿದೆ, ಬೀರ್ ತರಬೇಕು ಅನ್ನೋ ತಲೆಯಲ್ಲಿದೆ. ಬಟ್ ಏನು ಮಾಡ್ತೀನೋ ಗೊತ್ತಿಲ್ಲ, ಬಟ್ ತರಬೇಕು. ಬಟ್ಟೆ ಅಂತೂ ಎಲ್ಲಿ ಬೇಕು ಅಲ್ಲೇ ಆಗಿಬಿಟ್ಟಿದೆ. ನಮ್ಮದು ಹಳೆ ಬೀರ್ ಅಷ್ಟು ಹಾಳಾಗೋಗಿದೆ, ಅದಕ್ಕೆ ಹೊಸ ಬೀರ್ ತರಬೇಕು. ನೋಡೋಣ. ಇದೇನಪ್ಪ ಇದು? ಹ್ಞೂ ಬನ್ನಿ ನೋಡೋಣ ಇವತ್ತು ಏನೇನಾಗತ್ತೆ, ತರಬೇಕು ಅಂದ್ಕೊಂಡಿರೋದು ಕತೆ ಏನಾಗತ್ತೆ ಅನ್ನೋದು ನೋಡೋಣ. ಫ್ರೆಂಡ್ಸ್, ವಿಚಾರ ಏನು ಅಂತ ಅಂದರೆ, ಇದೊಂದು ಜಾಗ ತೋರಿಸ್ತೀನಿ. ಆ ಜಾಗದಲ್ಲಿ ನಿಪ್ಪಟ್ಟು ಮಸಾಲೆ, ಬೋಟಿ ಮಸಾಲೆ ಎಲ್ಲ ಸಿಗ್ತಿತ್ತು. ಎಕ್ಸೆಲ್ ಸಿಕ್ತು ಅಂತ ಲಕ್ಕೊಳ್ಳಿವರೆಗೂ, ಅಂದರೆ ಒಂದು ಆರು ಏಳು ಕಿಲೋಮೀಟ್ರ್ ದೂರ ಬಂದರೂ ಕೂಡ ಇವತ್ತು ನಿಪ್ಪಟ್ಟು ಮಸಾಲೆ, ಬೋಟಿ ಮಸಾಲೆ ಏನೂ ಸಿಕ್ಕಿಲ್ಲ. ಬಂದಿದ್ದಷ್ಟು ಟೈಮಿಂಗ್ಸ್ ವೇಸ್ಟ್. ಇವತ್ತು ಬೀರ್ ತರಬೇಕು ಅಂದ್ಕೊಂಡಿದ್ದು ಕೂಡ ಢಮ್ಕಿ ಡಮಾರಾಯಿತು. ಇವತ್ತು ಸ್ಪೆಷಲ್ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ, ಇವರು ಕಿಶೋರಿ ಅಂತ. ಇವರು ತುಂಬ ಸ್ಪೆಷಲ್ ನಮ್ಮ ಮನೇಲಿ, ತುಂಬ ಬಜಾರಿ ಬಟಾರಿ. ಅವ್ರ ಮನೇಲಿ ಎಲ್ರಿಗೂ ಆವಾಜ್ ಹಾಕೊಳ್ಳಂದ್ರೆ ಇವಳೆ. ಇವಳು ನೋಡಿದ್ರೆ ಇಡೀ ಅವ್ರ ಮನೆ ಹೆದ್ರು ಬಿಡಬೇಕು ಅಲ್ವೇನೆ? ಬಟ್ ಬೇಜಾರೇನಂದರೆ ನಿಪ್ಪಟ್ಟು ಮಸಾಲೆ ತಿನ್ನಕ್ಕಂತ ಒಂದು ಏಳು ಕಿಲೋಮೀಟ್ರ್ ದೂರ ಬಂದ್ರು, ಎಕ್ಸೆಲ್ ಸಿಕ್ತು ಅಂತ ಬಂದ್ರು ಇವತ್ತು ಸಿಕ್ಕಿಲ್ಲ ಫ್ರೆಂಡ್ಸ್, ಅದೇ ಬೇಜಾರು. ಬನ್ನಿ ರಿಟರ್ನ್ ಹೋಗೋಣ. ಯಾವ ಜಾಗ ಗೊತ್ತಾ? ಅಲ್ಲಿ ಅದು ಏನು ಏನು ಏನದು ರಿವರ್ಟನ್ ಲಾಡ್ಜ್ ಇದೆಯಲ್ಲ, ಅಲ್ಲಿಂದ ಸ್ವಲ್ಪ ಮುಂದೆ ಹಾಕ್ತಾರೆ ನಿಪ್ಪಟ್ಟು ಮಸಾಲೆ, ಅದೆಲ್ಲ ಸಖತ್ತಾಗಿರತ್ತೆ. ಬಟ್ ಇವತ್ತು ಹಾಕಿಲ್ಲ, ಬಂದಿದ್ದು ವೇಸ್ಟ್ ಆಯಿತು. It's okay, ಒಳ್ಳೆ ಜರ್ನಿ ಆಯಿತು. ಇಲ್ಲಿ ನೋಡಿ, ರೋಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಅದ್ಭುತವಾದ ರೋಡುಗಳು. ಏನು, ನಮ್ಮ ನಡೆ ಅಭಿವೃದ್ಧಿ ಎಡೆ. ಇಂಥ ರೋಡ್ಗಳನ್ನು ಪಡೆದಂತಹ ನಾವೇ ಧನ್ಯರು. ಪರವಾಗಿಲ್ಲ, ನಿಪ್ಪಟ್ಟು ಮಸಾಲೆ ಸಿಕ್ಕಿಲ್ಲ, ಅದೇ ಬೇಸರದಲ್ಲಿ ಮತ್ತೆ ಹೋಗೋಣ ಬನ್ನಿ.
ಇನ್ನೇನು ತಿನ್ಬೇಕು ಅಂದ್ಕೊಂಡಿದ್ದೆ ಅಂತೂ ತಿನ್ನೋಕ್ಕಾಗಿಲ್ಲ. ಅಟ್ಲೀಸ್ಟ್ ತಂಪಾಗಿ ತಣ್ಣಗೆ ಕಬ್ಬಿನ ಹಾಲಾದ್ರೂ ಕುಡ್ಕೊಂಡು ಹೋಗೋಣ ಅಂತ ಕಿಶೋರಿನ ಕೆಳಗಿಳಿಸಿ ನಾನು ಕೆಳಗಿಳಿದು ಕಬ್ಬಿನ ಹಾಲು ಫುಲ್ ಫುಲ್ ಕುಡಿದ್ವಪ್ಪು. ನಾನಂತೂ ಎರಡು ಕಬ್ಬಿನ ಹಾಲು ತೊಗೊಂಡೆ, ಅದು ಹೊಟ್ಟೆ ಖಾಲಿ ಇದ್ದಿದ್ದಕ್ಕೂ ಅದಕ್ಕೂ ಎರಡು ಕಬ್ಬಿನ ಹಾಲು ಕುಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಸುಯ್ ಅಂತ ಎಕ್ಸೆಲಲ್ಲಿ ಹೊರಟಿದ್ದಾಯಿತು. ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಯಾರೆಲ್ಲ ವಿಡಿಯೋ ನೋಡಿದ್ರಿ ಅವ್ರಿಗೆಲ್ಲ thank you ಅಂತ ಹೇಳ್ತಾ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನಿಮ್ಮನೆ ಮಗಳನ್ನ ಬೆಳೆಸಿ ಅಂತ ಹೇಳ್ತಾ, love you, take care, bye.